ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. ಅಕ್ಷಯ ಫಲದಾಯಕವಾದ ಈ ತೃತೀಯ ತಿಥಿಯು ಅತ್ಯಂತ ಪವಿತ್ರವು, ಸಕಲ ಪಾಪನಾಶಕವು, ಮಾನವರಿಗೆ ಭುಕ್ತಿ ಹಾಗೂ ಮುಕ್ತಿ ಇವೆರಡನ್ನೂ ಕೂಡ ಸಂಪಾದಿಸಿಕೊಡುವಂತಹ ಮಹಿಮೆಯನ್ನು ಉಳ್ಳದ್ದು ಆಗಿರುವುದು. ಇಂತಹ ಪವಿತ್ರವಾದಂಥ ಅಕ್ಷಯ ತೃತೀಯ ಶ್ರೇಷ್ಠತೆಯ ಬಗ್ಗೆ ನಾವು ಸ್ಕಂದ ಪುರಾಣದಲ್ಲಿ ಕಾಣಬಹುದಾಗಿದೆ. ಇಂತಹ ಮಹತ್ವಪೂರ್ಣವಾದಂತಹ ಅಕ್ಷಯ ತೃತೀಯ ಶ್ರೇಷ್ಠತೆಯನ್ನು ಯಾರು ಅಚಲವಾದ ನಂಬಿಕೆಯಿಟ್ಟು ಕೇಳುವರೋ ಅಂತಹ ವ್ಯಕ್ತಿಗಳಿಗೆ ಸಕಲ ಪಾಪಗಳು ಕೂಡ ತೊಲಗಿ ಹೋಗುತ್ತದೆ, ಜೊತೆಗೆ ಸಕಲಾಭೀಷ್ಟಗಳು ಕೂಡ ನೆರವೇರುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಅಕ್ಷಯ ತೃತೀಯ ಶ್ರೇಷ್ಠತೆಗೆ ಸಂಬಂಧಿಸಿದ ಈ ಕಥನವನ್ನು ಯಾರು ಅಕ್ಷಯ ತೃತೀಯ ದಿನದಂದು ಮನಸ್ಸಿಟ್ಟು ಕೇಳುವರೋ ಅವರಿಗೆ ಸಾವಿರ ಪಟ್ಟು ಪುಣ್ಯಫಲ ಅನ್ನೋದು ಪ್ರಾಪ್ತಿಸುತ್ತದೆ. ಇನ್ನು ಈ ಕಥನ ವಿಭಾಗದಲ್ಲಿ ನೋಡುವುದಾದರೆ, ಶ್ರುತದೇವನು ಹೇಳುತ್ತಾನೆ, ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಅಕ್ಷಯ ತೃತೀಯವೆಂಬ ತಿಥಿಯು ಪಾಪನಾಶಕವಾದ ಮಹಾತ್ಮೆಯನ್ನು ನಾನು ಈಗ ವಿಸ್ತರಿಸಿ ಹೇಳುವೆನು ಎಂದನು. ಯಾರು ಈ ದಿನದಲ್ಲಿ ಸೂರ್ಯೋದಯ ಕಾಲಕ್ಕೆ ಸರಿಯಾಗಿ ಪ್ರಾತಃ ಸ್ನಾನವನ್ನು ಮಾಡುವರೋ ಅವರು ಎಲ್ಲ ಪಾಪಗಳನ್ನು ಕಳೆದುಕೊಂಡು ಮಹಾವಿಷ್ಣುವಿನ ವೈಕುಂಠವನ್ನು ಸೇರುವರು. ಯಾವನು ಅಂದು ದೇವತೆಗಳಿಗೂ ಪಿತೃಗಳಿಗೂ ಮಹರ್ಷಿಗಳಿಗೂ ಮನಃಪೂರ್ವಕವಾಗಿ ತರ್ಪಣಗಳನ್ನು ಕೊಡುವನೋ ಅವನ ಅಧ್ಯಯನವು ಯಜ್ಞವು ಸಫಲವಾಗಿ ಒಂದು ನೂರು ಶ್ರಾದ್ದಗಳನ್ನು ಮಾಡಿದಂತಹ ಪುಣ್ಯಫಲ ದೊರೆಯುವುದು. ಅಕ್ಷಯ ತೃತೀಯ ದಿನದಲ್ಲಿ ಯಾವ ಮಾನವರು ಮಧುಸೂದನನ ಪೂಜೆಯನ್ನು ಮಾಡಿ ಆತನ ಲೀಲೆಗಳ ಸತ್ಕಥೆಗಳನ್ನು ಶ್ರದ್ಧೆಯಿಂದ ಕೇಳುವರೋ ಅವರು ಮೋಕ್ಷಕ್ಕೆ ಭಾಗಿಗಳು ಆಗುವರು. ಯಾರು ಈ ಅಕ್ಷಯ ತೃತೀಯ ದಿನದಂದು ಶ್ರೀಕೃಷ್ಣನ ಪ್ರೀತಿಗಾಗಿ ದಾನಗಳನ್ನು ಮಾಡುವರೋ ಅವರ ದಾನಗಳೆಲ್ಲವೂ ಕೂಡ ಪರಮಾತ್ಮನ ಅಪ್ಪಣೆಯಂತೆ ಅಕ್ಷಯ ಫಲವನ್ನು ಕೊಡುವವು. ಈ ತಿಥಿಯು ದೇವತೆಗಳಿಗೂ ಮಹರ್ಷಿಗಳಿಗೂ ಪಿತೃದೇವತೆಗಳಿಗೂ ಕೂಡ ಅತ್ಯಂತ ಪವಿತ್ರವಾಗಿರುವುದು.
ಅಂದು ಸನಾತನ ಧರ್ಮಗಳಾದ ಯಜ್ಞಗಳನ್ನು ಆಚರಿಸಲು ಆ ಮೂರೂ ವರ್ಗದವರು ಸಂತೋಷವನ್ನು ಹೊಂದುವರು. ಈ ರೀತಿಯಾಗಿ ವಿವರಿಸುತ್ತಾ ಈ ಪುಣ್ಯ ದಿವಸದ ಪ್ರಖ್ಯಾತಿಯು ಭೂಲೋಕದಲ್ಲಿ ಯಾರಿಂದ ಉಂಟಾಯಿತೆಂಬ ವಿಷಯವನ್ನು ವಿವರವಾಗಿ ಹೇಳಿದರು. ಈಗ ನಾವು ಆ ಕಥೆಗೆ ಸಂಬಂಧಿಸಿದಂತೆ ಸಾವಧಾನ ಚಿತ್ತದಿಂದ ಕೇಳೋಣ. ಪೂರ್ವಕಾಲದಲ್ಲಿ ಮಹೇಂದ್ರನಿಗೊಮ್ಮೆ ಬಲಿಚಕ್ರವರ್ತಿಯೊಡನೆ ಯುದ್ಧವಾಯಿತು. ಆಗ ದೇವತೆಗಳಿಗೂ ಹಾಗೂ ದೈತ್ಯರಿಗೂ ಕೂಡ ಭಯಂಕರವಾದ ದ್ವಂದ್ವ ಯುದ್ಧವು ಸಂಭವಿಸಿತು. ಆಗ ಮಹೇಂದ್ರನು ಪಾತಾಳ ಲೋಕದಲ್ಲಿ ವಾಸ ಮಾಡುವಂತಹ ದೈತ್ಯರಾಜನಾದ ಬಲಿಯನ್ನು ಜಯಿಸಿದವನಾಗಿ ಹಿಂದಿರುಗುತ್ತಾ ಭೂಲೋಕಕ್ಕೆ ಬಂದು ಉತಥ್ಯನೆಂಬ ಮಹಾಪುರುಷನ ಆಶ್ರಮವನ್ನು ಸೇರಿದನು. ಅಲ್ಲಿ ಗರ್ಭಿಣಿಯಾಗಿ ಮೆಲ್ಲ ಮೆಲ್ಲಗೆ ಓಡಾಡುತ್ತಿರುವ ಆತನ ಪತ್ನಿಯನ್ನು ಕಂಡನು. ಆಕೆಯು ಮಹಾಸುಂದರಿಯಾಗಿದ್ದಳು. ತನ್ನ ಕೈಬಳೆಗಳ ಚಿಂಬಿತದಿಂದ ಮದಿಸಿದ ದುಂಬಿಗಳನ್ನು ಹಾಗೂ ಕೋಗಿಲೆಗಳನ್ನು ತಿರಸ್ಕರಿಸುತ್ತಿದ್ದಳು. ಸೂಕ್ಷ್ಮವಾದ ವಿಚಿತ್ರ ವಸ್ತ್ರಗಳನ್ನು ಉಟ್ಟು ಮೃದುವಾಣಿಯಿಂದಲೂ ಶುಚಿಯಾದ ಎಳೆ ನಗೆಯಿಂದಲೂ ಮನೋಹರವಾಗಿದ್ದಳು. ಉನ್ನತಗಳಾದ ಆನೆಯ ಕುಂಭಸ್ಥಳಗಳಂತೆ ತೋರುವ ಕುಚಗಳಿಂದ ಶೋಭಿತಳಾಗಿ ನಗೆಯಿಂದ ಕೂಡಿದ ಕಮಲ ಮುಖದಿಂದಲೂ ನೀಲೋತ್ಪಲಗಳನ್ನು ಹೋಲುವ ನೇತ್ರಗಳಿಂದಲೂ ದಿವ್ಯಸುಂದರಿ ಎನಿಸಿದ್ದಳು. ಆಕೆಯು ಕೇತಕೀ ಪುಷ್ಪದ ಗರ್ಭದಂತೆ ಬೆಳ್ಳಗಿರುವ ಕಪೋಲಗಳು ಉಳ್ಳವಳಾಗಿ ನೋಡುವವರ ಮನಸ್ಸಿಗೆ ಆಕರ್ಷಿಸುತ್ತಾ ಶ್ರಮದಿಂದ ನಿಟ್ಟುಸಿರನ್ನು ಬಿಡುತ್ತಾ ದೀನದೃಷ್ಟಿ ಉಳ್ಳವಳಾಗಿ ಪರ್ಣಶಾಲೆಯ ದ್ವಾರದಲ್ಲಿ ಮಲಗಿದ್ದಳು. ಇಂತು ಉತ್ತಮಾಸದಲ್ಲಿ ಮಲಗಿದ್ದ ಆಕೆಯನ್ನು ಕಂಡು ಮಹೇಂದ್ರನು ನಿದ್ರಿಸುತ್ತಿದ್ದ ಆಕೆಯಲ್ಲಿ ಮೋಹವನ್ನು ಪಡೆದನು ಮತ್ತು ಗರ್ಭಿಣಿಯಾದ ಆಕೆಯನ್ನು ಬಲಾತ್ಕಾರದಿಂದ ಭೋಗಿಸಿದನು. ಆದರೆ ಆಕೆಯ ಗರ್ಭದಲ್ಲಿ ಪಿಂಡವು ಅದನ್ನು ಕಂಡು ಹೊಸ ಗರ್ಭದಿಂದ ತನ್ನಯ ಪತನವಾಗುವುದೆಂಬ ಭಯದಿಂದ ಕಾತುರಗೊಂಡು ಯೋನಿಯ ದ್ವಾರವನ್ನು ತನ್ನಯ ಪಾದದಿಂದ ಮುಚ್ಚಿಬಿಟ್ಟಿತು. ಆದ್ದರಿಂದ ಮಹೇಂದ್ರನ ವೀರ್ಯವು ಭೂಮಿಯಲ್ಲಿಯೇ ಬಿದ್ದು ಹೋಯಿತು. ಆಗ ಅಮೋಘ ವೀರ್ಯನಾದ ಮಹೇಂದ್ರನು ಆ ಗರ್ಭದಲ್ಲಿದ್ದ ಪಿಂಡದ ಮೇಲೆ ಆಗ್ರಹವನ್ನು ಮಾಡಿದನು.
ಕೋಪದಿಂದ ಕಿಡಿಗಳನ್ನು ಕಾರುವ ಕುಡಿಗಣ್ಣು ಉಳ್ಳವನಾಗಿ ಗರ್ಭಸ್ಥವಾದ ಶಿಶುವನ್ನು ಕುರಿತು, ಎಲೈ ದುರ್ಬುದ್ಧಿಯೇ, ನನ್ನ ವೀರ್ಯವನ್ನು ಪಾದದಿಂದ ಒಡೆದು ಅವಮಾನಗೊಳಿಸಿದೆ. ಆದ ಕಾರಣದಿಂದ ನೀನು ಹುಟ್ಟುಕುರುಡನಾಗಿ ಜನಿಸು ಎಂದು ಶಾಪವನ್ನು ಕೊಟ್ಟನು. ಇಂತು ತಾಯಿಯ ಯೋನಿದ್ವಾರವು ಪ್ರಚ್ಛಾದಿತವಾಗಿ ಭೂಮಿಗೆ ಬಿದ್ದ ವೀರ್ಯದಿಂದ ದೀರ್ಘತಪನೆಂಬ ಮಹಾತ್ಮನೊಬ್ಬ ಜಾಲದಲ್ಲಿ ಉದ್ಭವಿಸಿದನು. ಬಳಿಕ ಮಹೇಂದ್ರನು ಉತಥ್ಯ ಮಹರ್ಷಿಯ ಶಾಪದ ದೆಸೆಯಿಂದ ಭಯಗೊಂಡವನಾಗಿ ಶೀಘ್ರವಾಗಿ ಆಶ್ರಮವನ್ನು ಬಿಟ್ಟು ಹೊರಟನು. ಓಡಿಹೋಗುತ್ತಿರುವ ಇಂದ್ರನನ್ನು ಕಂಡು ಆಶ್ರಮವಾಸಿಗಳಾದ ಬ್ರಹ್ಮಚಾರಿಗಳೆಲ್ಲರೂ ಕೂಡ ಹಾಸ್ಯ ಮಾಡಿ ನಗುತ್ತಿದ್ದರು. ಆದ್ದರಿಂದ ನಾಚಿಕೆಗೊಂಡು ಇಂದ್ರನು ಪವಿತ್ರವಾದ ಮೇರುಪರ್ವತದ ಗುಹೆಯೊಂದರಲ್ಲಿ ಆಶ್ರಯಿಸಿದನು. ಅಲ್ಲಿ ತನ್ನ ಸ್ವರೂಪವನ್ನು ಮರೆಮಾಚಿಕೊಂಡು ತನ್ನ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಬಹು ದುಸ್ತರವಾದಂತಹ ತಪಸ್ಸನ್ನು ಮಾಡುತ್ತಿದ್ದನು. ಇಂತು ದೇವೇಂದ್ರನು ಲಜ್ಜಾಭರದಿಂದ ಕೂಡಿ ಮೇರುಪರ್ವತದಲ್ಲಿ ತನ್ನಯ ಸ್ವರೂಪವನ್ನು ಮರೆಮಾಚಿಕೊಂಡು ವಾಸಿಸುತ್ತಿರಲು ಬಲಿಚಕ್ರವರ್ತಿಯೇ ಮುಂತಾದ ರಾಕ್ಷಸರು ತಮ್ಮ ಗೂಢಚಾರರ ಮೂಲಕ ಈ ವಿಷಯವನ್ನು ತಿಳಿದುಕೊಂಡು ದೇವತೆಗಳನ್ನು ಬಲಾತ್ಕಾರದಿಂದ ನಿಗ್ರಹಿಸಿ ಐಶ್ವರ್ಯವನ್ನೆಲ್ಲವನ್ನೂ ಕೂಡ ಅನುಭವಿಸುತ್ತಿದ್ದರು. ಬಲಿಯು ಅಮರಾವತಿಯನ್ನು ಆಕ್ರಮಿಸಿ ಆಳುತ್ತಿದ್ದನು. ಅಷ್ಟದಿಕ್ಪಾಲಕರ ಸಕಲೈಶ್ವರ್ಯಗಳನ್ನು ಶಂಬರನೇ ಮೊದಲಾದ ಬಲಿಷ್ಠರಾದ ರಾಕ್ಷಸರು ಬಲಾತ್ಕಾರವಾಗಿ ಉಪಭೋಗಿಸುತ್ತಿರಲು ದೇವತೆಗಳ ರಾಜ್ಯವೆಲ್ಲವೂ ಕೂಡ ಅನಾಯಕವಾಗಿ ಪರಿಣಮಿಸಿತು. ಆಗ ಅಗ್ನಿಯೇ ಮುಂತಾದ ದೇವದೇವತೆಗಳು ತಮ್ಮನ್ನು ರಕ್ಷಿಸುವ ಪ್ರಭುವನ್ನು ಕಾಣದೆ ಜ್ಞಾನಸಂಪನ್ನರೂ ದೇವತೆಗಳ ಗುರುವೂ ನಿಷ್ಕಲ್ಮಶನೂ ಆದ ಬೃಹಸ್ಪತಿಯನ್ನು ಪ್ರಶ್ನೆ ಮಾಡತೊಡಗಿದರು. ಮಹೇಂದ್ರನ ಅಂದರೆ ಇಂದ್ರನ ವೃತ್ತಾಂತವನ್ನು ಅವರು ಪ್ರಶ್ನೆ ಮಾಡಿದರು. ಎಲೈ ಬೃಹಸ್ಪತಿಯೇ, ನಮ್ಮ ಸ್ವಾಮಿಯಾದ ಮಹೇಂದ್ರನು ಈಗ ಎಲ್ಲಿ ನೆಲೆಸಿರುವನು? ಅಸಹಾಯಕ ಸ್ಥಿತಿಯಲ್ಲಿರುವ ಈ ದೇವತೆಗಳ ಸಾಮ್ರಾಜ್ಯವೆಲ್ಲವೂ ಕೂಡ ರಾಕ್ಷಸರಿಂದ ಆಕ್ರಮಿಸಲ್ಪಟ್ಟಿರುವುದು. ಗುರುವೇ, ನಮ್ಮ ಸ್ವಾಮಿ ಏಕೆ ಬಾರದಿರುವನು? ಆತನು ಕಾಣದೆ ಬಹಳ ಕಾಲವು ಕಳೆದು ಹೋಗಿರುವುದಲ್ಲವೇ ಬೃಹಸ್ಪತಿಯೇ? ಆತನಿರುವ ಕಡೆಗೆ ಹೋಗಿ ಒಡೆಯನಾದ ಆತನನ್ನು ಹಿಂದಿರುಗುವಂತೆ ಪ್ರಾರ್ಥಿಸೋಣ ಇಂತೆಂದರು ದೇವತೆಗಳು. ಕಾತುರರಾಗಿ ಪ್ರಶ್ನೆ ಮಾಡುತ್ತಿರಲು ಬೃಹಸ್ಪತ್ಯಾಚಾರ್ಯರು ಅವರಿಗೆ ಹಿಂದಿನ ವೃತ್ತಾಂತವನ್ನು ತಿಳಿಸಿದನು. ಮಹೇಂದ್ರನು ಹಿಂದೆ ರಸಾತಲ ಲೋಕಕ್ಕೆ ಹೋಗಿ.
ಬಲಿಯನ್ನು ಸೋಲಿಸಿ ಹಿಂದಿರುಗುತ್ತಾ ಭೂಲೋಕದಲ್ಲಿ ಉತಥ್ಯ ಮಹಾಮುನಿಯ ಆಶ್ರಮಕ್ಕೆ ಬಂದನು. ಆತನ ಪತ್ನಿಯಲ್ಲಿ ಮೋಹಗೊಂಡು ಆಕೆಯನ್ನು ಬಲಾತ್ಕಾರವಾಗಿ ಆಕೆಯನ್ನು ಭೋಗಿಸಿ ಶಿಷ್ಯಮಂಡಲಿಯ ತೀವ್ರ ನಿಂದನೆಗೆ ಗುರಿಯಾದನು ಮತ್ತು ಪುನಃ ಸ್ವರ್ಗಲೋಕಕ್ಕೆ ಬರಲು ನಾಚಿಕೆಪಟ್ಟುಕೊಂಡು ಮೇರುಪರ್ವತದ ಒಂದು ಗುಹೆಯನ್ನು ಪ್ರವೇಶಿಸಿದನು. ಈಗಲೂ ಆತನು ತಾನು ಮಾಡಿದಂತಹ ಮಹಾ ಅಪಚಾರವನ್ನು ಕುರಿತು ಚಿಂತಿಸುತ್ತಾ ಶಚೀಸಮೇತನಾಗಿ ಅಲ್ಲಿಯೇ ವಾಸ ಮಾಡುತ್ತಿರುವನು. ಇಂತೆಂದ ಬೃಹಸ್ಪತಿಯ ಮಾತುಗಳನ್ನು ಕೇಳಿ ಅಗ್ನಿಯೇ ಮೊದಲಾದ ದೇವತೆಗಳೆಲ್ಲರೂ ಕೂಡ ದೇವೇಶ್ವರನನ್ನು ಕಂಡು ಪ್ರಾರ್ಥನೆಯನ್ನು ಮಾಡಲು ವೇಗವಾಗಿ ಮೇರುಪರ್ವತದ ಗುಹೆಯನ್ನು ಕುರಿತು ಹೊರಟರು. ಅಲ್ಲಿ ಒಂದು ಗುಹೆಯಲ್ಲಿ ತನ್ನಯ ರೂಪವನ್ನು ಮರೆಸಿಕೊಂಡು ವಾಸ ಮಾಡುತ್ತಿದ್ದ ಪಾಕಶಾಸನನಾದ ದೇವೇಂದ್ರನನ್ನು ಕಂಡು ಲೋಕವಿಖ್ಯಾತಗಳಾದ ಆತನ ಪರಾಕ್ರಮಗಳನ್ನು ಪ್ರಕಾಶಗೊಳಿಸುವ ಬಹುವಿಧ ಸ್ತೋತ್ರಗಳಿಂದ ಆತನನ್ನು ಹೊಗಳಿದರು. ಸರ್ವೈಶ್ವರ್ಯ ಸಹಿತನೂ ಸಕಲ ದೇವತೆಗಳಿಗೆ ಅಧೀಶ್ವರನೂ ಆದ ನಿನಗೆ ನಮಸ್ಕರಿಸುವೆವು. ನಾವು ನಾಯಕನಾದ ನಿನ್ನಿಂದ ತ್ಯಕ್ತರಾಗಿ ದೈತ್ಯರಿಂದ ಬಹುವಾಗಿ ಪರಾಭವವನ್ನು ಪಡೆದು ಕಷ್ಟಪಡುತ್ತಿರುವೆವು. ಸ್ವಾಮಿಯೇ, ನಾವು ನಮ್ಮ ನಮ್ಮ ಸ್ಥಾನಗಳಿಂದ ಭ್ರಷ್ಟರಾಗಿ ದುಃಖಗಳನ್ನು ಅನುಭವಿಸುತ್ತಾ ಅನೇಕ ದೇಶಗಳಲ್ಲಿ ಸಂಚರಿಸುತ್ತಿರುವೆವು. ಶತ್ರುನಾಶಕನಾದ ಮಹೇಂದ್ರನೇ, ನೀನು ಬಂದು ನಮ್ಮಯ ಶತ್ರುಗಳೆಲ್ಲರನ್ನೂ ಕೂಡ ನಿಗ್ರಹಿಸು. ಇಂತೆಂದು ದೇವತೆಗಳು ಸ್ತೋತ್ರ ಮಾಡುತ್ತಿರಲು ದೇವೇಂದ್ರನು ನಾಚಿಕೆಯಿಂದ ಕೂಡಿ ತಲೆಯನ್ನು ಬಗ್ಗಿಸಿಕೊಂಡು ಭೂಮಿಯನ್ನೇ ನೋಡುತ್ತಾ ಗುಹೆಯ ಬಾಗಿಲಿನಿಂದ ಹೊರಕ್ಕೆ ಹೊರಟು ಬಂದನು. ದುಃಖದಿಂದ ಕಂಠವು ದಗ್ಧಿತವಾಗುತ್ತಿರಲು ಏಳಲಾರದವನಾಗಿ ನಿಂತಿದ್ದನು. ಆತನ ಅವಸ್ಥೆಯನ್ನು ಕಂಡು ಬೃಹಸ್ಪತಿಯು ಭಯದಿಂದ ನಡುಗುತ್ತಿರುವ ದೇವೇಂದ್ರನಿಗೆ ಹೇಳತೊಡಗಿದನು. ಸುರನಾಯಕನೇ, ನಿನ್ನ ದುಷ್ಕೃತ್ಯದ ವಿಷಯದಲ್ಲಿ ಚಿಂತೆಯನ್ನು ಮಾಡಬೇಡ. ಈ ಜಗತ್ತೆಲ್ಲವೂ ಕೂಡ ಕರ್ಮಾಧೀನವಾಗಿರುವುದು. ಮಾನ ಅವಮಾನ, ಸುಖ ದುಃಖ, ಲಾಭ ನಷ್ಟ, ಜಯ ಪರಾಜಯಗಳೇ ಮುಂತಾದ ಸಕಲ ದ್ವಂದ್ವಗಳೂ ಕೂಡ ಪೂರ್ವಕರ್ಮಗಳ ಪರಿಪಾಕದ ರೂಪವಾಗಿಯೇ ಸಂಭವಿಸುವವು. ಇದರಲ್ಲಿ ಸಂದೇಹವಿಲ್ಲ.
ಜೀವನು ತನ್ನ ಕರ್ಮವನ್ನು ಅನುಸರಿಸಿಯೇ ನಡೆಯುತ್ತಾನೆ. ಕರ್ಮಫಲಗಳನ್ನು ಅನುಭವಿಸಬೇಕಾದ ಕಾಲವನ್ನು ತಿಳಿಯದೆ ದೈವವು ಮನುಷ್ಯನಿಗೆ ಕಷ್ಟಗಳನ್ನು ಕೊಡುತ್ತಿರುವುದು. ಈ ಸೂಕ್ಷ್ಮವನ್ನು ತಿಳಿದವನು ಕಷ್ಟಗಳು ಸಂಭವಿಸಲು ಪ್ರಾಯಕವಾಗಿ ದುಃಖಗೊಳ್ಳುವುದಿಲ್ಲ. ಹಾಗೆಯೇ ಸುಖಗಳು ಉಂಟಾಗಲು ಸಂತೋಷವನ್ನು ಹೊಂದುವುದಿಲ್ಲ. ಸ್ವಾಮಿಯೇ, ಆದುದರಿಂದ ನಿನ್ನ ಈ ಮುಖವನ್ನು ಪ್ರಾರಬ್ಧ ಕರ್ಮದ ಸಲುವಾಗಿಯೇ ಪ್ರಾಪ್ತವಾಗಿರುವುದು. ದೇವೇಂದ್ರನೇ, ಆದ್ದರಿಂದ ನೀವುಗಳು ಈ ದುಃಖವನ್ನು ಹೊಂದಿದ ಮಾತ್ರದಿಂದಲೇ ನೀವು ಶೋಕಗೊಳ್ಳಬಾರದು. ಇಂತೆಂದು ದೇವಗುರುವಾದ ಬೃಹಸ್ಪತಿಯು ನಿರೂಪಿಸುತ್ತಿರಲು ಮಹೇಂದ್ರನು ದೇವೋತ್ತಮರನ್ನು ಕುರಿತು ಈ ರೀತಿ ಹೇಳತೊಡಗಿದನು. ಇಂದ್ರನು ಈ ರೀತಿ ಹೇಳುತ್ತಾನೆ. ಪೂಜ್ಯನಾದ ಆಚಾರ್ಯನೇ, ಪರಸ್ತ್ರೀಯನ್ನು ಬಲಾತ್ಕಾರವಾಗಿ ಸಂಭೋಗಿಸಿದ ಕಾರಣ ನನ್ನಯ ಬಲವು ಹಾಗೂ ಪರಾಕ್ರಮವೂ ಕೂಡ ನಿರ್ಮಲವಾದ ಯಶಸ್ಸು, ಮಂತ್ರಶಕ್ತಿಯು, ಶಾಸ್ತ್ರಜ್ಞಾನವು, ವಿದ್ಯಾಬಲವು ವೀರ್ಯರಹಿತಗಳಾಗಿ ಹತಪ್ರಾಯಗಳು ಎನಿಸಿರುವವು. ಆದುದರಿಂದಲೇ ನಾನು ಸುಮ್ಮನೆ ಇಲ್ಲಿ ವಾಸ ಮಾಡುತ್ತಿರುವೆನು. ಇಂತೆಂದ ಪಾಕಶಾಸನನ ಮಾತುಗಳನ್ನು ಕೇಳಿ ದೇವದೇವತೆಗಳೆಲ್ಲರೂ ಕೂಡ ಬೃಹಸ್ಪತಿಯೊಡನೆ ಒಂದು ಏಕಾಂತ ಪ್ರದೇಶದಲ್ಲಿ ಕುಳಿತು ಇಂದ್ರನಿಗೆ ಪುನಃ ಬಲವನ್ನು ಸಂಪಾದಿಸುವ ಮಾರ್ಗದ ವಿಷಯದಲ್ಲಿ ಮಂತ್ರಾಲೋಚನೆಯನ್ನು ನಡೆಸಿದರು. ಆಗ ಶಾಸ್ತ್ರಜ್ಞರಲ್ಲಿ ಅಗ್ರೇಸರನಾದ ಬೃಹಸ್ಪತಿಯು ಕನಿಕರಗೊಂಡು ದೇವತೆಗಳನ್ನು ಕುರಿತು ಉಪಾಯವನ್ನು ಹೇಳಿದನು. ಬೃಹಸ್ಪತಿಯು ಈ ರೀತಿ ಹೇಳುತ್ತಾನೆ. ಈಗ ವೈಶಾಖ ಮಾಸವು ನಡೆಯುತ್ತಿರುವುದು. ಈ ತಿಂಗಳು ಮಧುಸೂದನನಿಗೆ ಅತ್ಯಂತ ಪ್ರಿಯವಾಗಿ ಇರುವುದು. ಲಕ್ಷ್ಮೀರಮಣನಿಗೆ ಪ್ರಿಯವಾದ ಈ ಮಾಸದಲ್ಲಿ ಸಕಲ ತಿಥಿಗಳು ಕೂಡ ಪುಣ್ಯಪ್ರದವಾದವು. ಅವುಗಳಲ್ಲಿ ಮುಖ್ಯವಾಗಿ ಮಾಸದ ಶುಕ್ಲಪಕ್ಷದಲ್ಲಿ ಯಾವ ತಿಥಿಯು ಅಕ್ಷಯ ತೃತೀಯವೆಂದು ಪ್ರಸಿದ್ಧಿಯನ್ನು ಪಡೆದಿರುವುದೋ ಅದರಲ್ಲಿ ಪ್ರತಿಯೊಬ್ಬನೂ ಕೂಡ ಸ್ನಾನ ದಾನಗಳೇ ಮುಂತಾದ ಸತ್ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡಬೇಕು. ಆತನಿಗೆ ಸಾವಿರಾರು ಪಾತಕಗಳು ಕೂಡ ನಾಶವನ್ನು ಹೊಂದುವುದರಲ್ಲಿ ಸಂದೇಹವೇ ಇಲ್ಲವು ಮತ್ತು ಆತನು ಪಾಪರಹಿತನಾದ ಐಶ್ವರ್ಯವನ್ನು, ಬಲವನ್ನು, ಧೈರ್ಯವನ್ನು ಪಡೆಯುವನು. ಆದುದರಿಂದ ತೃತೀಯ ದಿನದಲ್ಲಿ ನಮ್ಮ ಹಿತವನ್ನು ಸಾಧಿಸುವ ಉದ್ದೇಶದಿಂದ ಬಲವೈರಿಯಾದಂಥ ಮಹೇಂದ್ರನೊಡಗೂಡಿ ಪ್ರಾತಃಸ್ನಾನ ಹಾಗೂ ದಾನಗಳೇ ಮೊದಲಾದ ಅನೇಕ ಧರ್ಮ ಕಾರ್ಯಗಳನ್ನು ನೆರವೇರಿಸೋಣ. ಅದರ ಫಲವಾಗಿ ನಿಜವಾಗಿಯೂ ಆತನಿಗೆ ವಿದ್ಯಾಶಕ್ತಿಯು, ಮಂತ್ರಶಕ್ತಿಯು, ಶಾಸ್ತ್ರಜ್ಞಾನವು ಪುನಃ ಉಂಟಾಗುವವು. ಪೂರ್ವದಲ್ಲಿದ್ದ ಬಲವು, ಧೈರ್ಯವು, ಪ್ರಖ್ಯಾತಿಯು ಮತ್ತೆ ಲಭಿಸುವವು. ಇಂತೆಂದು ಹೇಳಿ ಬೃಹಸ್ಪತಿಯು ಸಕಲ ದೇವತೆಗಳಿಂದ ಒಡಗೂಡಿ ಇಂದ್ರನ ಕೈಯಿಂದ ವಿಷ್ಣು ಪ್ರೀತಿಕರಗಳಾದ ವೈಶಾಖ ಧರ್ಮಗಳೆಲ್ಲವನ್ನೂ ಕೂಡ ಅಕ್ಷಯ ತೃತೀಯ ದಿನದಲ್ಲಿ ಮಾಡಿಸಿದನು. ಇಂತು ಅಕ್ಷಯ ತೃತೀಯ ತಿಥಿಯಲ್ಲಿ ಐಹಿಕ ಕಾಮಿಷ್ಟಿಕ ಫಲಗಳೆಲ್ಲವೂ ಕೂಡ ಕೊಡುವಂತಹ ಧರ್ಮ ಕಾರ್ಯವನ್ನು ಮಾಡಲು ಮಹೇಂದ್ರನಿಗೆ ಹಿಂದೆ ಇದ್ದಂತೆಯೇ ಬಲವು, ಧೈರ್ಯವು, ಇತರ ಸದ್ಗುಣಗಳೂ ಕೂಡ ಉಂಟಾದವು. ಪರಸ್ತ್ರೀ ಸಂಕಲ್ಪದಿಂದ ಉಂಟಾದ ದೋಷವು ಕ್ಷಣ ಮಾತ್ರದಲ್ಲಿಯೇ ನಾಶವನ್ನು ಹೊಂದಿತು. ಬಳಿಕ ಮಹೇಂದ್ರನು ಸಮಸ್ತ ಪಾತಕಗಳಿಂದಲೂ ಕೂಡ ಮುಕ್ತನಾಗಿ ರಾಹುವಿನ ಕೈಯಿಂದ ಬಿಡುಗಡೆಯನ್ನು ಹೊಂದಿದ ಚಂದ್ರನಂತೆ ಕಾಣುತ್ತಿದ್ದನು. ದೇವತೆಗಳ ಸಮೂಹದ ಮಧ್ಯದಲ್ಲಿ ಆತನು ಮಹಾವಿಷ್ಣುವಿನಂತೆ ವಿರಾಜಿಸುತ್ತಿದ್ದನು. ಬಳಿಕ ಆ ದೇವತೆಗಳ ಸೈನ್ಯದೊಂದಿಗೆ ಒಡಗೂಡಿ ಸಕಲ ರಾಕ್ಷಸರನ್ನು ಜಯಿಸಿ ಅಕ್ಷಯ ತೃತೀಯ ವ್ರತದ ಮಹಾತ್ಮೆಯ ಪುಣ್ಯದಿಂದ ಶಂಖ ಭೇರ್ಯಾದಿ ವಾದ್ಯಗಳು ಭೋರ್ಗರೆಯುತ್ತಿರಲು ಸಕಲ ವೈಭವಗಳೊಂದಿಗೆ ರಾಜಧಾನಿಯಾದ ಅಮರಾವತಿ ನಗರವನ್ನು ಪ್ರವೇಶಿಸಿದನು. ಬಳಿಕ ಆತನು ಅನುಜ್ಞೆಯನ್ನು ಪಡೆದು ಇತರ ದೇವತೆಗಳೆಲ್ಲರೂ ಕೂಡ ತಮ್ಮ ತಮ್ಮ ಪೂರ್ವ ಅಧಿಕಾರಗಳನ್ನು ವಹಿಸಿಕೊಂಡರು ಮತ್ತು ಮುಂಚಿನಂತೆಯೇ ಯಜ್ಞ ಹಾಗೂ ಯಾಗಗಳಲ್ಲಿ ಆವಿರ್ಭಾಗಗಳನ್ನು ಪಡೆದು ಸುಖವಾಗಿದ್ದರು. ಪಿತೃದೇವತೆಗಳು ಪೂರ್ವದಲ್ಲಿದ್ದಂತೆಯೇ ತಮ್ಮ ಪಿಂಡಭಾಗಗಳನ್ನು ಹೊಂದಿದವರಾದರು. ಮಹಾಮುನಿಗಳೆಲ್ಲರೂ ಕೂಡ ನಿರ್ಭಯದಿಂದ ವೇದಾಧ್ಯಯನ ಮಾಡುತ್ತಾ ಸಂತುಷ್ಟರಾದರು. ದೈತ್ಯರಿಗೆ ಪರಾಜಯವುಂಟಾಯಿತು. ಅಂದು ಮೊದಲುಗೊಂಡು ಈ ಅಕ್ಷಯ ತೃತೀಯ ಎಂಬ ಹೆಸರಿನ ತಿಥಿಯು ಈ ಲೋಕದಲ್ಲಿಯೂ ಲೋಕಾಂತರಗಳಲ್ಲಿಯೂ ಕೂಡ ಪ್ರಖ್ಯಾತಿಯನ್ನು ಪಡೆಯಿತು. ದೇವತೆಗಳಿಗೂ ಮಹರ್ಷಿಗಳಿಗೂ ಪಿತೃಗಳಿಗೂ ಸಂತೋಷಕಾರಕವಾಗಿರುವುದು. ಆದ್ದರಿಂದ ಈ ಅಕ್ಷಯ ತೃತೀಯ ಇರುವಂತಹ ದಿನದಲ್ಲಿ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನು ಆರಾಧನೆ ಮಾಡುವ ಮೂಲಕ ನಮ್ಮಯ ಸಕಲ ಪಾಪದೋಷಗಳು ಅನ್ನುವು ನಿವಾರಣೆ ಆಗುತ್ತದೆ. ಯಾವ ಒಬ್ಬ ವ್ಯಕ್ತಿಯು ಏನನ್ನು ಬಯಸಿ ಸ್ವಾಮಿಯನ್ನು ಆರಾಧನೆ ಮಾಡುತ್ತಾರೋ ಅಂತಹ ವ್ಯಕ್ತಿಗಳಿಗೆ ಮಧುಸೂದನನಾದ ಮಹಾವಿಷ್ಣುವಿನ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುವುದರೊಂದಿಗೆ ಸಕಲ ಇಷ್ಟಾರ್ಥಗಳು ಅನ್ನುವವು ನೆರವೇರುತ್ತದೆ. ಅಷ್ಟೇ ಹೊರತು ಸಾಲ ಸೋಲ ಮಾಡಿ ಬಂಗಾರವನ್ನು ಖರೀದಿ ಮಾಡುವುದಲ್ಲ. ನಾವು ಭಕ್ತಿಯಿಂದ ಏನೇ ಒಂದು ಸತ್ಕಾರ್ಯ ಮಾಡುವುದಾಗಲಿ, ಸತ್ಕಥೆಗಳನ್ನು ಕೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ಅಮೋಘವಾದ ಪುಣ್ಯರಾಶಿ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ. ಈ ಕಥೆಯನ್ನು ಕೇಳುವುದು ಕೂಡ ಪೂರ್ವಜನ್ಮದ ಒಂದು ಸುಕೃತ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.